Hi friends ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ರು? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಇನ್ನು 5-6 ದಿನಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿ. ಶ್ರಾವಣ ಮಾಸ ಅಂದ್ರೆ ಸಾಲು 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 ಹಬ್ಬಗಳೇ ಅಲ್ವಾ? ಹಾಗಾಗಿ ನಾನು ಇವತ್ತೇ ಕೃಷ್ಣ ಜನ್ಮಾಷ್ಟಮಿಗಾಗಿ, ಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ಏನು, ಎಲ್ಲ ಬಾಲಕೃಷ್ಣನ ವೇಷ ಹಾಕಿ ನಾವೆಷ್ಟು ಖುಷಿ ಪಡ್ತೀವಲ್ವಾ? ಹಾಗಾಗಿ ನಾನು ಮಕ್ಕಳಿಗಾಗುವಂತ ಎರಡು ಹಾಡುಗಳನ್ನು ಹೇಳ್ಕೊಡೋಣ ಇವತ್ತು. ಇವತ್ತು ಮಕ್ಕಳ ಹಾಡು. ಹಾಗೇನೆ ಬುಧವಾರ ನಾನು ದೊಡ್ಡವರಿಗಾಗಿ ಒಳ್ಳೆ ಎರಡು ಕೃಷ್ಣನ ಭಜನೆನೂ ಕೊಡ್ತೀನಿ. ಇವತ್ತು ಮಕ್ಕಳಿಗಾಗಿ ಎರಡು ಕೃಷ್ಣನ ಭಜನೆ ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಈ ಬಾಲಕೃಷ್ಣನ ಮುದ್ದಾದ ಸುಂದರ ಸಣ್ಣ ಸಣ್ಣ ಹಾಡುಗಳನ್ನ ನಿಮ್ಮ ಮಕ್ಕಳಿಗೂ ಹೇಳ್ಕೊಟ್ಟು ಕೃಷ್ಣ ಜನ್ಮಾಷ್ಟಮಿನ ಆಚರಿಸಿ ಅಂತ ಹೇಳ್ತಾ ಎಲ್ಲರಿಗೂ ಅಡ್ವಾನ್ಸ್ ಆಗಿ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ನಾನು ತಿಳಿಸ್ತಾ ಇದ್ದೇನೆ. ಬನ್ನಿ, ಮೊದಲಿಗೆ ಮಕ್ಕಳಿಗಾಗಿ ಒಂದು ಸಿಂಪಲ್ ಆದ ಹಾಡನ್ನ ನಾವೀಗ ಕಲಿಯೋಣ.
Ananda Keshava Muralidhara, Ananda Keshava Muralidhara, Mera pyare Radhe Shyama Venugopala, Mera pyare Radhe Shyama Venugopala, Ananda Keshava Muralidhara, Ananda Keshava Muralidhara, Mera pyare Radhe Shyama Venugopala, Mera pyare Radhe Shyama Venugopala, Ananda Keshava Muralidhara, Ananda Keshava Muralidhara. Nanda Yashoda Ananda Kishora, Nanda Yashoda Ananda Kishora, Jai Jai Gokula Bala Jaya Venugopala, Jai Jai Gokula Bala Jaya Venugopala. Nanda Yashoda Ananda Kishora, Nanda Yashoda Ananda Kishora, Jai Jai Gokula Bala Jaya Venugopala, Jai Jai Gokula Bala Jaya Venugopala, Ananda Keshava Muralidhara, Ananda Keshava Muralidhara, Mera pyare Radhe Shyama Venugopala, Mera pyare Radhe Shyama Venugopala, Ananda Keshava Muralidhara, Ananda Keshava Muralidhara, Ananda Keshava Muralidhara. ಇನ್ನೊಂದು ಕೃಷ್ಣನ ಮೇಲಿನ ಸುಲಭವಾದ ಮಕ್ಕಳು ಕಲಿಯುವಂತಹ ಒಂದು ಸುಲಭ ಭಜನೆ ಕೇಳೋಣ ಬನ್ನಿ. ಶ್ಯಾಮ ಸುಂದರ ಮದನ ಮೋಹನ ಬೃಂದಾವನ ವಿಹಾರಿ, ಶ್ಯಾಮ ಸುಂದರ ಮದನ ಮೋಹನ ಬೃಂದಾವನ ವಿಹಾರಿ, ಬೃಂದಾವನ ವಿಹಾರಿ ಗೋವರ್ಧನ ಗಿರಿಧಾರಿ, ಬೃಂದಾವನ ವಿಹಾರಿ ಗೋವರ್ಧನ ಗಿರಿಧಾರಿ, ಶ್ಯಾಮ ಸುಂದರ ಮದನ ಮೋಹನ ಬೃಂದಾವನ ವಿಹಾರಿ, ಶ್ಯಾಮ ಸುಂದರ ಮದನ ಮೋಹನ ಬೃಂದಾವನ ವಿಹಾರಿ, ಬೃಂದಾವನ ವಿಹಾರಿ ಗೋವರ್ಧನ ಗಿರಿಧಾರಿ, ಬೃಂದಾವನ ವಿಹಾರಿ ಗೋವರ್ಧನ ಗಿರಿಧಾರಿ, ಗೋವರ್ಧನ ಗಿರಿಧಾರಿ ಗೋಕುಲ ಸಂಚಾರಿ, ಗೋವರ್ಧನ ಗಿರಿಧಾರಿ ಗೋಕುಲ ಸಂಚಾರಿ, ಗೋಕುಲ ಸಂಚಾರಿ ತುಳಸಿ ಮಾಲಧಾರಿ, ಗೋಕುಲ ಸಂಚಾರಿ ತುಳಸಿ ಮಾಲಧಾರಿ, ಶ್ಯಾಮ ಸುಂದರ ಮದನ ಮೋಹನ ಬೃಂದಾವನ ವಿಹಾರಿ, ಶ್ಯಾಮ ಸುಂದರ ಮದನ ಮೋಹನ ಬೃಂದಾವನ ವಿಹಾರಿ, ಬೃಂದಾವನ ವಿಹಾರಿ ಗೋವರ್ಧನ ಗಿರಿಧಾರಿ, ಬೃಂದಾವನ ವಿಹಾರಿ ಗೋವರ್ಧನ ಗಿರಿಧಾರಿ, ಗೋವರ್ಧನ ಗಿರಿಧಾರಿ ಗೋಕುಲ ಸಂಚಾರಿ, ಗೋವರ್ಧನ ಗಿರಿಧಾರಿ ಗೋಕುಲ ಸಂಚಾರಿ, ಗೋಕುಲ ಸಂಚಾರಿ ತುಳಸಿ ಮಾಲಧಾರಿ, ಗೋಕುಲ ಸಂಚಾರಿ ತುಳಸಿ ಮಾಲಧಾರಿ, ಶ್ಯಾಮ ಸುಂದರ ಮದನ ಮೋಹನ ಬೃಂದಾವನ ವಿಹಾರಿ, ಶ್ಯಾಮ ಸುಂದರ ಮದನ ಮೋಹನ ಬೃಂದಾವನ ವಿಹಾರಿ, ಬೃಂದಾವನ ವಿಹಾರಿ ಗೋವರ್ಧನ ಗಿರಿಧಾರಿ, ಬೃಂದಾವನ ವಿಹಾರಿ ಗೋವರ್ಧನ ಗಿರಿಧಾರಿ, ಬೃಂದಾವನ ವಿಹಾರಿ ಗೋವರ್ಧನ ಗಿರಿಧಾರಿ. ಕೇಳಿದ್ರಲ್ವಾ? ಎರಡು ಮಕ್ಕಳಿಗಾಗಿ ಸಣ್ಣ ಸಣ್ಣ ಭಜನೆಗಳು. ನೀವು ನಿಮ್ಮ ಮಕ್ಕಳಿಗೂ ಕಲಿಸ್ಕೊಟ್ಟು ನೀವು ಕಲಿಬೋದು. ಮಕ್ಕಳೇ ಕಲಿಬೇಕಂತಿಲ್ಲ, ನೀವು ಕಲಿಬೋದು. ಚಿಕ್ಕ ಚಿಕ್ಕ ಭಜನೆಗಳು ನೀವು ಕಲಿತು ನಿಮ್ಮ ಮಕ್ಕಳಿಗೂ ಕಲಿಸ್ಕೊಡಿ. ಆದೀತಾ? ಕೃಷ್ಣ ಜನ್ಮಾಷ್ಟಮಿಗೆ ಮಕ್ಕಳು ಕೃಷ್ಣನ ವೇಷ ಧರಿಸ್ಕೊಂಡು ಸಣ್ಣ ಸಣ್ಣ ಭಜನೆಗಳನ್ನು ಹಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ವ? ಹಾಗಾಗಿ ನಾನಿವತ್ತು ಮಕ್ಕಳಿಗಾಗಿ ಎರಡು ಸಿಂಪಲ್ ಕೃಷ್ಣನ ಭಜನೆಗಳನ್ನು ಹೇಳಿಕೊಟ್ಟೆ. ನಾನು ಬುಧವಾರ ನಿಮಗಾಗಿ ಎರಡು ಒಳ್ಳೊಳ್ಳೆಯ ಕೃಷ್ಣ ಭಜನೆಗಳನ್ನು ಹೇಳ್ಕೊಡ್ತೀನಿ ಕೃಷ್ಣ ಜನ್ಮಾಷ್ಟಮಿಯ ಲೆಕ್ಕದಲ್ಲಿ. ಆದೀತಾ? ಸಿಗೋಣ ಹಾಗಿದ್ರೆ ಬುಧವಾರದ ವಿಡಿಯೋದಲ್ಲಿ. Shyamala Vlogs ಇಷ್ಟ ಆಯಿತು ಅಂದರೆ ಏನು ಮಾಡಬೇಕು? ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋಗಳನ್ನು ನೋಡೋಕ್ಕೆ ಹೇಳಿ. ನೀವು ಫಸ್ಟ್ ನೋಡೋರಾದರೆ ಇಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿ. ಆವಾಗ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಎಲ್ಲ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸಿಗೋಣ ಬುಧವಾರದ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ. ಹಾಗೆಯೇ ಎಲ್ಲ ಹಾಡುಗಳು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬರ್ಕೊಂಡು ನೀವು ಕಲಿತು ನಿಮ್ಮ ಮಕ್ಕಳಿಗೂ ಕಲಿಸ್ಕೊಡಿ. ನಮಸ್ಕಾರ.